ಓಕೆ, ಕರ್ನಾಟಕದಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳಿದಾವೆ ಸರ್, ಹೋಗಿದ್ದೀರಾ ಎಲ್ಲಾದರೂ?
ಹಾಂ, ಹೋಗಿದ್ದಾರೆ, ಈಗ ಹೋಗಿದ್ದಾರೆ.
ಹ್ಞೂ, ಹೋಗಿದ್ದೀರಾ. ಹ್ಞೂ ಹ್ಞೂ ಸರ್, ಕನ್ನಡ ಸಿನಿಮಾಗಳನ್ನು ನೋಡ್ತೀರಾ?
ಹಾಂ, ನೋಡ್ತಾರೆ. ಮುಂಚೆಲ್ಲ ಅದೇ ನಾವು ಕ ಇನ್ನೊಂದು ಈ ಕನ್ನಡ ಕಲಿಬೇಕಾದ್ರೆ ಈ ಕನ್ನಡ ಪಿಕ್ಚರ್ ನೋಡಿದರೆ ಅದು ಬರುತ್ತೆ ಬರುತ್ತೆ.
ಹಾಂ. ಹ್ಞೂ ಹ್ಞೂ ಬರುತ್ತೆ ಅಂತ. ಹಾಂ, ಸೊ ತುಂಬ ನೋಡ್ತಾ ಇದ್ದೀರಾ ಹಾಗಾದರೆ?
ತುಂಬ ಮುಂಚೆಲ್ಲ ವಿಷ್ಣುವರ್ಧನ್, ಆಮೇಲೆ ಅಂಬರೀಷು, ಆಮೇಲೆ ರಾಜ್ಕುಮಾರ್, ಆಮೇಲೆ ಇವರು ನಮ್ಮ
ಹಾಂ, ಡಾಕ್ಟರ್ ರಾಜ್ಕುಮಾರ್, ಹಾಂ, ಅನಂತ್ ನಾಗ್ ಅವರು.
ಅಲ್ಲ ಆನಂದ್ ನಾಗ್ ಅವರು, ರವಿಚಂದ್ರನ್ ಅವರು, ಅವ್ರದ್ದೆಲ್ಲ ಪಿಕ್ಚರು
ಹಾಂ, ಎಸ್, ನೋಡ್ತಿದ್ರಿ.
ಮುಂಚೆಲ್ಲ ಅದೇ.
ಈಗ ಲಾಸ್ಟ್ ಟೈಮ್ ಲಾಸ್ಟ್ ಒಂದು ಮೂವಿ ನೋಡಿದ್ದೀನಿ ನೋಡಿದ್ದೀನಿ ಅಂದರೆ ಯಾವ್ದು ನೋಡಿದ್ದೀರಾ ಸರ್?
ಕಾಂತಾರ ನೋಡಿದ್ದಾರೆ.
ಓಹ್, ಕಾಂತಾರ.
ಹಾಂ, ಕಾಂತಾರ, ಎಸ್, ಕಾಂತಾರ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ.
ಹೆಂಗಿದೆ ಸರ್ ಕಾಂತಾರ? ಹ್ಞೂ, ಕನ್ನಡ ಭಾಷೆಯಲ್ಲೇ ನೋಡಿದ್ರಾ ಅಥವಾ?
ಅಲ್ಲ, ಕನ್ನಡ ನಾ ಕನ್ನಡ ಭಾಷೆ ನೋಡಬೇಕು, ಬೇರೆ ಭಾಷೆ ನೋಡಿದರೆ ಆ ಒರಿಜಿನಾಲಿಟಿ ಬರಲ್ಲಲ್ಲ ಅದಕ್ಕೆ.
ಓಕೆ, ಕರೆಕ್ಟ್, ಎಸ್.
ಹಾಂ, ಕಾಂತಾರ ನೋಡಿದರೆ ಒಳ್ಳೆ, ಅವರು ಒಳ್ಳೆ ಆ್ಯಕ್ಟಿಂಗ್.
ಹಾಂ ಹಾಂ,
ಅವ್ರು ನೆಕ್ಸ್ಟು ನ್ಯಾಷನಲ್ ಅವಾರ್ಡ್ ಅವರಿಗೆ ಬರುತ್ತೆ, ಅದೇ ಥರ ಅವರೇ ಫಸ್ಟ್ ಫಸ್ಟ್ ಕ್ಲಾಸ್ ಮಾಡಿದಲ್ಲ.
<laughs> ಖಂಡಿತ ಸರ್. ಹೌದು ಹೌದು ಹೌದು.
ಹ್ಞೂ
ಸೊ ಈಗ ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ನಿಮಗೆ ನಂಟಿದೆಯಾ ಸರ್?
ಹ್ಞೂ
ಯಾರಾದರೂ ಪರಿಚಯ ಇದ್ದಾರಾ?
ಇದೆ ಇದೆ.
ಓಕೆ, ಯಾರು ಏನು?
ಹಾಂ, ಅಲ್ಲ, ತುಂಬ ಜನ ಇರೋದು ಪರಿಚಯ ಇದೆಲ್ಲ.
ಹಾಂ ಹಾಂ ಹಾಂ.
ಹಾಂ, ಒಬ್ಬರಂದಲ್ಲ, ತುಂಬ ಜನ ಇದೆ ಕನ್ನಡ ಇಂಡಸ್ಟ್ರಿ.
ಓಕೆ, ಈಗ ನಿಮ್ಮ ಮಗ ಕೂಡ ಇದ್ದಾರೆ, ಏನಾದರೂ ಇಂಡಸ್ಟ್ರಿಗೆ ಕಳಿಸೋ ಪ್ಲ್ಯಾನಲ್ಲಿ ಇದ್ದೀರಾ?
ಇಲ್ಲ, ಅದೇನೋ ಅವನು ಬೇರೆಯವರು ಬಂದು ಕರೆದಿರೋದು, ಇದ್ರೆ ಅವನು ಹೋಗಿಲ್ಲ ಇನ್ನು. ಯಾಕೆಂದರೆ ತುಂಬ ಜನ ಬಂದಿದ್ದಾರೆ.
ಓಕೆ, ಹಾಂ. ಹ್ಞೂ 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 ಹ್ಞೂ
ಹಾಂ, ಅದು ಬಿಡಲ್ಲ. ಬೇರೆ ಏನಿಲ್ಲ, ಬಿಸ್ನೆಸ್ ನೋಡೋದು ಅಷ್ಟೇ, ಬಿಸ್ನೆಸ್ ನೋಡಬೇಕು ಅದೇ ಥರ.
ಬಿಸ್ನೆಸ್ಸು, ಹಾಂ.
ಯಾಕಂದರೆ ನಾವೊಂದು ಫೌಂಡೇಶನ್ ಮಾಡಿದಲ್ಲ, ಆ ಫೌಂಡೇಶನ್ದ ಅವನು ಕಟ್ಟಬೇಕು ಮೇಲೆ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಅಷ್ಟೇ. ಓಕೆ, ಈಗ ಬಿಸ್ನೆಸ್ಸು ಹೊರತುಪಡಿಸಿ ಏನು ಮಾಡ್ತೀರಾ ಸರ್ ನೀವು? ಏನು ಕೆಲಸ ಅಂದರೆ ಈ ಬಿಸ್ನೆಸ್, ಹೌದು, ಬಿಸ್ನೆಸ್ ಮಾತ್ರ ನೋಡ್ಕೋತೀರಾ, ಬೇರೆ ಏನಾದರೂ ಇದೆಯಾ ನಿಮ್ಮದು?
ರಿಯಲ್ ಎಸ್ಟೇಟ್ ಮೀನ್ಸ್ ಸ್ವಲ್ಪ ಲ್ಯಾಂಡ್ ಅದೆಲ್ಲ ಮಾಡೋದು.
ಹಾಂ,
ಇದು ನೋಡಿ, ಈ ಬಿಲ್ಡಿಂಗ್ ಆಗಿದ್ರೆ ಅದೇ ಥರ ಸ್ವಲ್ಪ ಫ್ಲಾಟೆಲ್ಲ ಕಟ್ಟಿ ಕೊಟ್ಟಿದ್ದಾರೆ.
ಓಕೆ. ಹ್ಞೂ
ಒಂದು ಟ್ವೆಂಟಿ ಮನೆಗಳಿದೆ.
ಹ್ಞೂ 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 ಹ್ಞೂ
ಅದೇ ಥರ ಸ್ವಲ್ಪ ಬಾಡಿಗೆ ಬರುತ್ತಲ್ಲ, ಸ್ವಲ್ಪ ಅದೇ ಥರ ಮಾಡೋದು
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಸೊ ಅಮೃತ ಬಿಂದು ಬಿಸ್ನೆಸ್ ಜೊತೆಗೆ ರಿಯಲ್ ಎಸ್ಟೇಟಲ್ಲೂ ಕೂಡ ನೀವು ಗುರುತಿಸ್ಕೊಂಡಿದ್ದೀರಿ.
ಸ್ವಲ್ಪ ಸ್ವಲ್ಪ. ಇದಾದ ಮೇಲೆ ರಿಯಲ್ ಎಸ್ಟೇಟ್ ಬಂದಿರೋದು ಇದರ ಆದ ಮೇಲೆ ಬಂದಿರೋದು ಅದು.
ಹಾಂ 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 ಹಾಂ.
ಹ್ಞೂ
ಓಕೆ, ನಿಮ್ಮ ಸಂಪೂರ್ಣ ಗಮನ ಅಂತೂ ಅಮೃತ ಬಿಂದುನೇ.
ಇದೆ ಅಮೃತ ಬಿಂದು, ಅಮೃತ ಬಿಂದು ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ, ಆಯುರ್ವೇದ ಮೆಡಿಸಿನ್.
ಎಸ್ ಎಸ್.
ಆಯುರ್ವೇದ ಅಂತ ಹೇಳಿದರೆ ಅದಕ್ಕೆ ಯಾವುದು ಸೈಡ್ ಎಫೆಕ್ಟ್ಸ್ ಯಾವುದೂ ಇಲ್ಲ ಆಯುರ್ವೇದಿಕ್.
ಹ್ಞೂ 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 ಹ್ಞೂ
ಇದು ನಾವು ಭಸ್ಮ, ಅದೇ ಭಸ್ಮ ಸಿಂಧೂರ ಅದು ಯಾವುದು ಮಾಡಲ್ಲ ನಾವು.
ಹ್ಞೂ ಓಕೆ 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 ಓಕೆ.
ನಮ್ಮದೆಲ್ಲ ಬೇರೆ ನ್ಯಾಚುರಲ್ ಹರ್ಬ್ಸ್ ಅದು.
ಹ್ಞೂ ಹ್ಞೂ ಹಾಂ,
ಅದಕ್ಕಿಂತ ಅದಕ್ಕೆ ಯಾವುದು ಸೈಡ್ ಎಫೆಕ್ಟ್ಸ್ ಬರೋಲ್ಲ ಅದು.
ಎಸ್. ಕರ್ನಾಟಕಕ್ಕೆ ಬಂದಿದ್ದೀರಿ, ಮೂವತ್ತೈದು ಮೂವತ್ತೈದು ವರ್ಷ ಆಯಿತು, ನೀವು ಅಂದ್ಕೊಂಡಿದ್ದನ್ನು ಸಾಧಿಸಿದ್ದೀರಿ. ಸೊ ಇದರ ನಂತರ ಏನು ಸರ್, ಏನು ನಿಮ್ಮ ಮುಂದಿನ ಗುರಿ ಏನು, ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ ಮುಂದಿನ ದಿನಗಳಲ್ಲಿ?
ಇಲ್ಲ, ನಮ್ಮದು ಇಷ್ಟೇ, ಸೇಮ್ ಆಯುರ್ವೇದ
ಹ್ಞೂ ಹ್ಞೂ
ಕರ್ನಾಟಕ ಎಲ್ಲ ಜನರ ಹತ್ರ ಇರಬೇಕು.
ಹ್ಞೂ ಹ್ಞೂ
ಅದಕ್ಕೆ ನೆಕ್ಸ್ಟು ನಾವು ಪ್ರಯತ್ನ ಪಡೋದು ಅದಕ್ಕೂ ಸರಿ.
ಹ್ಞೂ
ಯಾವುದಂತ ಗೊತ್ತಾ, ಒಂದು ಮನೆ ಮನೆಗೆ ಅಮೃತ ಬಿಂದು, ಮನೆ ಮಂದಿಗೆ ಆರೋಗ್ಯ, ಅದೇ ಥರ ಒಂದು ಕ್ಯಾಪ್ಷನಲ್ಲಿ ಹೋಗ್ಬೇಕಂತ ನೆಕ್ಸ್ಟ್ ಪ್ಲ್ಯಾನ್ ಅದೇ ಅದೇ ಪ್ಲ್ಯಾನ್ ಮಾಡಬೇಕಂತ,
ಹ್ಞೂ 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 ಓಕೆ. ಹ್ಞೂ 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 ಓಕೆ. ಈ ನಿಮ್ಮ ಬಿಸ್ನೆಸ್ಸನ್ನು ಇನ್ನಷ್ಟು ಬೆಳೆಸಬೇಕು ಅನ್ನೋದಷ್ಟೇ.
ಬೆಳೆಸ್ಬೇಕಂತ ಅಷ್ಟೇ.
ಎಸ್ ಸರ್, ನೀವು ಆಗಲೇ ಹೇಳ್ತಾ ಇದ್ರಿ ಮಾತನಾಡ್ತಾ, ನಮಗೆ ಕನ್ನಡ ಎಲ್ಲವನ್ನೂ ಕೊಟ್ಟಿದೆ, ಕನ್ನಡಿಗರು ಎಲ್ಲವನ್ನೂ ಕೊಟ್ಟಿದ್ದಾರೆ ಅಂತ ಹೇಳಿ.
ಆಯುರ್ವೇದ ಬೆಳೆಸಬೇಕು.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ನಮ್ಮ ಕನ್ನಡಿಗರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಕನ್ನಡ ನಮ್ಮ ಏನೋ ಸೋಳು, ಉಸಿರು ಉಸಿರು ಕನ್ನಡನೇ ಉಸಿರು.
ಹ್ಞೂ ಉಸಿರು. ಎಸ್. ಹಾಂ.
ನನಗೆ ಒಂದು ಲೈಫ್ ಕೊಟ್ಟಿರೋದೇ ಕನ್ನಡಿಗರು.
ಎಸ್.
ಅದೇ ಥರ ಹೇಳಿದಲ್ಲ ಈಗ ಒಳ್ಳೆ ಒಳ್ಳೆ ಮನಸ್ಸು ಇರೋ ಜನ ಅಂತ ಹೇಳಿದ್ರೆ ಅದೇ ಥರ ಮುಂದುಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆ ಒಂದು ನಮ್ಮ ನೈಬರಿಂಗ್ ಸ್ಟೇಟಿಂದೆಲ್ಲ ಬರುತ್ತಾರಲ್ಲ ಜನ, ಅದೇ ಥರ ಸ್ವಲ್ಪ ಹೆಲ್ಪಿಂಗ್ ಮೆಂಟಾಲಿಟಿ ಇದ್ದರೆ ಒಳ್ಳೇದದು.
ಹ್ಞೂ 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 ಎಸ್, ಕರೆಕ್ಟ್.
ಅದು ಕನ್ನಡಿಗರಿಗೆ ಇದೆ ಅದು.
ಹ್ಞೂ
ಆಮೇಲೆ ಕನ್ನಡ ಕನ್ನಡ ಕರ್ನಾಟಕದಲ್ಲಿ ಇರುವಾಗ ಕನ್ನಡ ಕಲಿಸ್ಬೆ ಕಲಿಬೇಕು ಕಲಿಬೇಕು ಬೇರೆ ಏನಿಲ್ಲ.
ಕಲಿಬೇಕು. ಹ್ಞೂ
ಜೈ Karnataka.
ಹ್ಞೂ S, Jai Karnataka. Yes, thank you so much sir, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Okay, thank you thank you thank you. Okay okay okay.
S ವೀಕ್ಷಕರೇ, ನೋಡಿದ್ರಲ್ಲ Guarantee News ಯಾಕೆ CR ಜೋಶಿ ಅವರನ್ನು ಸನ್ಮಾನ ಮಾಡ್ತು ಅಂತ ಅಂದರೆ, ಅವರು ಹೌದು ಬೇರೆ ರಾಜ್ಯದವರೇ, ಕೇರಳದವರೇ, ಆದರೆ ಕನ್ನಡದ ಅದ ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕಕ್ಕೆ ಬಂದು ಅವ್ರ ಭಾಷೆಯಲ್ಲೇ ವ್ಯವಹಾರ ಮಾಡ್ಬೋದಾಗಿತ್ತು, ಆದರೆ ಕನ್ನಡವನ್ನು ಕಲ್ತಿದ್ದಾರೆ, ಕನ್ನಡದಲ್ಲೇ ಇವತ್ತು ವ್ಯಾಪಾರ ವಹಿವಾಟನ್ನು ನಡೆಸ್ತಾರೆ. ಹಾಗಾಗಿ ನಮ್ಗೆ ಅವ್ರ ಬಗ್ಗೆ ಹೆಮ್ಮೆ ಇದೆ. ಅವರನ್ನು Guarantee News ಗುರುತಿಸಿ ಸನ್ಮಾನ ಕೂಡ ಮಾಡ್ತು. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ ಮತ್ತು ಅವರ ಮಾತು. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.